Already Online ಮದುವೆ ಮಾಡಿಸ್ಬಿಟ್ಟಿದ್ದೀನಿ. ಆಮೇಲೆ ಇವ್ರು ರಿಯಲ್ ಮದುವೆ ಮಾಡ್ಕೊಂಡಿದ್ದಾರೆ, Offline ಶೋಭನಾನು ಮಾಡ್ಕೊಂಡಿದ್ದಾರೆ.
ನಾವು Offline ಶೋಭನ ಮಾಡ್ಕೊಂತೀವಿ, ಮಾಡ್ಕೊತೀವಿ ಬಿಡಿ ಸರ್, ನಮ್ಮ ಪಾಡಿಗೆ ನಾವು.
ಸಿನಿಮಾದಲ್ಲೇ ಎಲ್ಲೋ ಆಗೋಗಿದೆ,
ಅವ್ರು ನೋಡಿ ಹೇಳೋ ಸಿನಿಮಾನೇ ಆಗೋಗಿದೆ.
ಸಿನಿಮಾ ಸಿನಿಮಾದಲ್ಲೇ ಎಲ್ಲ ಆಗೋಗಿದೆ. ಸ್ಕ್ರೀನ್ ಮೇಲೆ ಸಾರಿ
ಸರ್ ಏನ್ ಹೇಳ್ತಾ ಇದ್ದೀರಾ ಸರ್? ಅವರು ಬರೆಯಕ್ಕುವೆ, ನೀವ್ ಹೇಳಕ್ಕುವೆ, ಆಮೇಲೆ ಹಣ
ಸಾರಿ ಸ್ಕ್ರೀನ್ ಸರ್ ಸ್ಕ್ರೀನ್ ನಲ್ಲಿ ಸ್ಕ್ರೀನ್ ಸ್ಕ್ರೀನ್ ನಲ್ಲಿ ಸಾರಿ ಕಾಮಡಿ ಕಾಮಿಡಿ
ಆ
ಸ್ಕ್ರೀನ್ ಅಲ್ಲೇ ಎಲ್ಲ ಆಗೋಗಿದೆ ಅಂದ್ಬಿಟ್ಟಿದ್ದಾರೆ. ದಯವಿಟ್ಟು ಹಂಗೆ ಆಗಿಲ್ಲ.
ಸರ್ Offline ಶೋಭನಾ ಅಂತ ಸಾರಿ.
ಕಂಗ್ರಾಚುಲೇಷನ್ಸ್
ಫುಲ್ ಟೈಮ್ ನಾವು ಎಲ್ಲಿ ಗ್ಯಾಪೇ ಕೊಟ್ಟಿಲ್ಲ ನಗೋದಕ್ಕೆ. ಸಾರಿ ಸಾರಿ ನಗದೇ ಇರೋದಕ್ಕೆ.
ಈ ಪಾದ
ಸಾರಿ ಸಾರಿ ಸಾರಿ
ಸರ್ ಎಷ್ಟು ಖುಷಿಯಾಗಿದೆ ಅಂದ್ರೆ ಅವ್ರು ಏನ್ ಮಾತಾಡ್ತಾರೆ ಅಂತ
ಖುಷಿ ಮಾತು ಬರ್ತಾ ಇಲ್ಲ.
ಸಿನಿಮಾ ಬಗ್ಗೆ ಹೇಳ್ಬೇಕು ಅಂದ್ರೆ ಈಗ ಆಲ್ರೆಡಿ ನೀವು ಟ್ರೇಲರ್, ಟೀಸರ್ ಹಾಗೆ ಎರಡು ಸಾಂಗ್ ನ ಕೂಡ ನೋಡ್ಕೊಂಡ್ ಬಂದ್ರಿ. ಸೊ ಅದ್ಭುತವಾಗಿ ಮೂಡ್ ಬಂದಿದೆ. ಅಂಡ್ ಮೋರ್ ಓವರ್ ನಾವು ಫಸ್ಟ್ ಆಫ್ ಆಲ್ ಬರೀ ಕಾಮಿಡಿ ಅಂತ ಬಂದಾಗ ಫಸ್ಟ್ ಆಕ್ಟಿಂಗ್ ಅಂದ ತಕ್ಷಣ ಓಕೆ ಫೈನ್ ಅಂತ ಹೇಳಿ ಹೇಳ್ತೀವಿ. ಈ ಫೈಟು ಅಥವಾ ಸಾಂಗು, ಈ ಡಾನ್ಸು ಅಂತ ಒಂದ್ ಸ್ವಲ್ಪ ಹಿಂಜರಿತೀವಿ. ಬಟ್ ಹೋಗ್ತಾ ಹೋಗ್ತಾ ಅವ್ರಿಗೆ ಬಿಗಿನಿಂಗ್ ಅಲ್ಲಿ ಸಾಂಗ್ ಮಾಡ್ಬೇಕು ಅನ್ನೋದು ಐಡಿಯಾ ಇತ್ತು ಅಲ್ವೋ ಗೊತ್ತಿಲ್ಲ. ಬಟ್ ನಾವು ಶೂಟಿಂಗ್ ಸ್ಟಾರ್ಟ್ ಆಗಿ ಒಂದ್ ಸ್ವಲ್ಪ ಒಂದಷ್ಟು ಕತೆಗಳು ಮುಂದೆ ಹೋದ ನಂತರ ಅವ್ರಿಗೆ ಸಾಂಗ್ ಮಾಡ್ಬೇಕು ಅಂತ ಅನ್ಸಿ ಅದಾದ ನಂತರ ನಾವು ಸಾಂಗ್ ಮಾಡಿದ್ದು. ಸೊ ಅದಕ್ಕೆ ಆಪರ್ಚುನಿಟಿ ಕೊಟ್ಟಂತಹ ವೆಂಪಲಿ ಸರ್ಗೆ ಅನಂತ ಧನ್ಯವಾದಗಳು. ಯಾಕಂದ್ರೆ ನಮ್ಗೆ ಗೊತ್ತಿರಲಿಲ್ಲ ನಮ್ಮ ಕೆಪಾಸಿಟಿ ಏನು ಅಂತ. ಸೊ ಬಹುಶಃ ಆ ಸಾಂಗ್ ನನ್ಗಂತೂ ಇಷ್ಟ ಆಯ್ತು, ಗೊತ್ತಿಲ್ಲ ನಿಮ್ಮೆಲ್ರಿಗೂ ಇಷ್ಟ ಆಯ್ತಾ?
Yes, yes, yes.
Yes, so sweet, thank you. So yes, thank you for the response. Yeah, so ಅದಕ್ಕೆ ಸಾಂಗು, ಡಾನ್ಸು ಇದೆಲ್ಲ ಒಂದ್ ಸ್ವಲ್ಪ ಹಿಂಜರಿತೀವಿ, ಬಟ್ ಅವರು ಪ್ರೋತ್ಸಾಹ ಕೊಟ್ಟು ಮಾಡಿ ಅಂತ ಅಂದಾಗ ತುಂಬಾ ಖುಷಿ ಆಯ್ತು. ಹಾಗೆ ಇದೊಂದು ಹೊಸ ಪ್ರಯೋಗ ನಮಗೂ ಕೂಡ. ಹಾಗೆ ಸೀರುಂಡೆ ಅವ್ರ ಜೊತೆ ಮತ್ತೆ ನಮ್ಮ ಗಜೇಂದ್ರ ಅವ್ರ ಜೊತೆ ಎಲ್ಲ ಆಕ್ಟ್ ಮಾಡೋದು ಇನ್ನೂ ತುಂಬಾ ಖುಷಿ ಆಯ್ತು. ಜಗ್ಗಪ್ಪ ಅವ್ರ ಜೊತೆ ಆಕ್ಟ್ ಮಾಡೋದು ಅಫ್ಕೋರ್ಸ್ ಗೊತ್ತು.
ಎಲ್ಲ ದಿನ ಆಕ್ಟ್ ಮಾಡ್ತಿರ್ತಾರೆ.
ತುಂಬಾ ತುಂಬಾ ಖುಷಿ ಇದೆ. ಈ ಇಡೀ ಪ್ರಾಜೆಕ್ಟ್ ತುಂಬಾ ಸೂಪರ್ ಡೂಪರ್ ಸಕ್ಸಸ್ ಆಗ್ಬೇಕು ಅನ್ನೋದೇ ಎಲ್ರು ಕನ್ಸಿರುತ್ತೆ. ಸೊ ಇದು ಬಹುಶಃ ನಿಮ್ಗೆ ಮನೇಲಿ ಕುತ್ಕೊಂಡು ನಮ್ಮ ಶೋಗಳನ್ನ ಹೇಗೆ ರಿಯಾಲಿಟಿ ಶೋನ ರಿಯಲ್ ಆಗಿ ನೋಡ್ತಿರ್ತೀರಾ ಅದೇ ತರ ಫೀಲ್ ಆಗುತ್ತೆ ನಿಮ್ಗೆ. ಯಾವುದೇ ಆಡಂಬರ ಆಗ್ಲಿ ಅಥವಾ ಏನು ಫೈಟ್ ಆಗ್ಲಿ ಈ ತರದ್ ಯಾವ್ದು ನಿಮ್ಗೆ ಅನ್ಸೋದಿಲ್ಲ. ತುಂಬಾ ಫ್ಯಾಮಿಲಿ ಓರಿಯೆಂಟೆಡ್ ಅಂಡ್ ಬೇಗ ನಿಮ್ಗೆ ಕನೆಕ್ಟ್ ಆಗ್ತೀರಾ ಅನ್ನೋದಂತೂ ಸತ್ಯ. ಆಮೇಲೆ ಹೊಸ ಕಾನ್ಸೆಪ್ಟ್ ಕೂಡ ಸರ್ ತಂದಿದ್ದಾರೆ. ಬಹುಶಃ ಇದಾದ್ಮೇಲೆ ಬಹಳಷ್ಟು ಜನ Online ಅಲ್ಲಿ ಮದ್ವೆ ಆಗ್ಬಿಟ್ಟು Offline ಶೋಭನ ಮಾಡ್ಕೊಂಡ್ರು ಮಾಡ್ಕೋತಾರೆ, ಹೇಳಕ್ಕಾಗಲ್ಲ. ಸೊ ಹೊಸ ಕಾನ್ಸೆಪ್ಟ್ ಬೇರೆ ತಂದಿದ್ದಾರೆ ಜಾರಿಗೆ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ.
Thank you, thank you so
Thank you, thank you so much.
Jagappa Jagappa ನೀವು ಮಾತಾಡಿ.
ನೀನ್ ಹೇಳೋದು ಅಣ್ಣ ಇನ್ನು
Jagappa ಅವರು ಸರ್
ಅಲ್ಲ, ಇದು ಸಿನಿಮಾಲಿ ಏನಾಗಿರ್ತೀರ? ಸಿನಿಮಾಲಿ ಏನಾಗಿರ್ತೀರಮ್ಮ ನೀವು?
ಸರ್ ಲೀಡ್ ರೋಲ್ ಅಂತ ಹೇಳ್ಬೋದು. ಇವರು ಹೀರೋ ಹೀರೋಯಿನ್ ಅಂತ ಹೇಳ್ತಾನೆ ಇದ್ದಾರೆ, ಬಟ್ ಅದೇನಂದ್ರೆ ಲೀಡ್ ರೋಲ್ ಅಂತ ಹೇಳ್ಬೋದು. ಯಾಕಂದ್ರೆ ಇವನ್ ಪೋರ್ಷನ್ ಅಂತ ಬಂದ್ರೆ ಇವನೇ ಹೀರೋ, ನನ್ ಪೋರ್ಷನ್ ಅಂತ ಬಂದ್ರೆ ನಾನೇ ಹೀರೋಯಿನ್, ಇವನ್ ಪೋರ್ಷನ್ ಅಂತ ಬಂದ್ರೆ ಇವನೇ ಹೀರೋ. ಆತರ ಪ್ರತಿಯೊಬ್ಬರಿಗೂ ಈಕ್ವಲ್ ಇಂಪಾರ್ಟೆನ್ಸ್ ಕೊಟ್ಟಿರುವಂತ ಸಿನಿಮಾ ಅಂತ ಹೇಳ್ಬೋದು. ಸೊ ನಾವಿದ್ರಲ್ಲಿ ಲೀಡ್ ರೋಲ್ ಮಾಡಿದೀವಿ. <laughs> ಎಸ್, thank you Jagappa ಅವರು ಕೊಡ್ತೀನಿ.
ಕೊಡಿ ಯಜಮಾನ್, ಯಜಮಾನ್
ಅದೇ ಯಜಮಾನ್ರು.
ಅವರು ಅಂತೀರಾ? ಅಣ್ಣ ಹೇಳಿ.
ಮಾತಾಡೋಣ.
ಕ್ಯಾರೆಕ್ಟರ್ ಬಗ್ಗೆ ಮಾತಾಡೋಣ.
ಆಕ್ಚುಲಿ ಇದರಲ್ಲಿ ಹೀರೋ ಹೀರೋಯಿನ್ ಅಂತ ಏ- ಏನಿಲ್ಲ ಅಣ್ಣ. ಆಕ್ಚುಲಿ ಎಲ್ಲ ಲೀಡ್ ರೋಲ್ಗಳೇ. ಈ ಗಜೇಂದ್ರಣ್ಣನ ಕ್ಯಾರೆಕ್ಟರ್ ಬಂದಾಗ ಅವ್ರದ್ದು ಒಂದಷ್ಟು ಆ, ಭಾವನ್ ಕ್ಯಾರೆಕ್ಟರ್ ಲೀಡ್ ಆಗಿ ಹೋಗುತ್ತೆ. ನಮ್ಮ ಮಾವನ್ ಕ್ಯಾರೆಕ್ಟರ್, ಇವನ್ ಬಾಮೈದನ್ ಕ್ಯಾರೆಕ್ಟರ್, ಇವಂದು ಆಲ್ಮೋಸ್ಟ್ ಅಲ್ಲಿ ನಮ್ ನಮ್ಮಷ್ಟೇ ಲೀಡ್ ಬಂದಿದೆ. ಆ ಕಾಮಿಡಿ ಓರಿಯೆಂಟೆಡ್ ಅಣ್ಣ ಫುಲ್ಲು. ನಾವು ಮಾಮೂಲಿ ಈಗ ಟಿವಿ ಟಿವಿಗಳಲ್ಲಿ ಮಾಡ್ತಾ ಇದ್ವಿ ಕಾಮಿಡಿ, ಇಪ್ಪತ್ತು ನಿಮಿಷದ ಕಾಮಿಡಿ. ಇದರಲ್ಲಿ ಆಲ್ಮೋಸ್ಟ್ ಅಲ್ಲೂ ಒಂದು ಒಂದು ಒಂದೂವರೆ ಗಂಟೆ, ಎರಡು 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 ಗಂಟೆ ಹದಿನಾರು ನಿಮಿಷ ಟೋಟಲ್ ಕಾಮಿಡಿ ಹೋಗ್ತಾ ಇದೆ, scene by scene.
ಎರಡು ಗಂಟೆ ಹದಿನಾರು
But family, ಗಂಡ ಹೆಂಡತಿ ಜಗಳದ ಬಗ್ಗೆ ಒಂದಷ್ಟು ಆಲ್ಮೋಸ್ಟ್ ಆಲ್ ಡೈಲಾಗ್ಸ್ಗಳಿದೆ ಇದೆ ಡೈಲಾಗ್ಸ್ಗಳಿವೆ. ಟೋಟಲ್ ಕಾಮಿಡಿಯಾಗಿ ಚೆನ್ನಾಗಿದೆ ಅಣ್ಣ. ನಾನು ಇದರಲ್ಲಿ ಒಂದಷ್ಟು ಲೀಡ್ ಆಗಿ ಕ್ಯಾರೆಕ್ಟರ್ ಮಾಡಿದ್ದೀನಿ.
ಭಾವನ್ ಕ್ಯಾರೆಕ್ಟರ್ ಮಾಡಿ.
ಸಿನಿಮಾಲೇ ಸಿನಿಮಾಲೇ ಫಸ್ಟೇ ಫಸ್ಟೇ ಮದುವೆ ಆಗ್ಬಿಟ್ಟಿರ್ತೀರ.
ಇಲ್ಲ, ಫಸ್ಟೇ ಮದುವೆ ಆಗಿರಲ್ಲ. ಮದುವೆ ಆಗ್ಬೇಕು ಅಂತ ಹುಡುಕ್ತಾ ಇರ್ತೀನಿ. ಆ ಟೈಮಲ್ಲಿ ನನಗೆ ಹುಡುಗಿನೇ ಸಿಗ್ತಾ ಇರಲ್ಲ ಅನ್ನೋ ಒಂದು ಟೈಮಲ್ಲಿ ಆನ್ಲೈನ್ ಆ್ಯಪ್ ಅಲ್ಲಿ ಮದುವೆ ಆಗೋದು.
ಇದು ಪ್ಯಾಂಡಮಿಕ್ ಅಲ್ಲಿ ನಡೆಯೋದು ಅದು.
ಅಂದ್ರೆ
ಅಂದ್ರೆ ಕೊರೋನಾ ಬಂತಲ್ಲ, ಆ ಟೈಮಲ್ಲಿ ನಡೆಯೋ ಸ್ಟೋರಿನ ಇದು?
ಆ ಇಲ್ಲ,
ಏ, ಇಲ್ಲ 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 ಇಲ್ಲ, ಆ ಥರ ಏನಿಲ್ಲ.
ಇಲ್ಲ,
ಕಾನ್ಸೆಪ್ಟ್ ಇರೋದೇ ಅದು
ಅದು ಅವ್ರದೇ ಓನ್ ಕಾನ್ಸೆಪ್ಟ್ ಅದು.
ಹೇಳಿ ಹೇಳಿ ಸ್ಟಾರ್ಟ್.
ಓನ್ ಕಾನ್ಸೆಪ್ಟ್ ಅನ್ಬೇಡಿ, ನನ್ನ ಕಾನ್ಸೆಪ್ಟ್ ಆಗ್ಬಿಡುತ್ತೆ.
ಅಲ್ಲ ಅಲ್ಲ, ಓ, ಅಂದ್ರೆ ಅವ್ರ ಕೂತು ಬರ್ದಿರುವಂತ ಕಾನ್ಸೆಪ್ಟ್ ಇದು.
ಸ್ಟೋರಿ ಬರ್ದಿರೋದು ಸ್ಟೋರಿ.
ಎಲ್ಲೋ ನೈಜ ಘಟನೆ ಅನ್ನೋದಕ್ಕಿಂತ ಪ್ರಾಪರ್ ಆಗಿ ನಡೀತಾರ ಅಂತದೆ, ಮುಂದೆ ನಡೀಬೋದೇನೋ ಅವರ ಇಮ್ಯಾಜಿನೇಷನ್ ಪ್ರಕಾರ.
ಸರಿ, ಈಗ
ಯಾವ್ದು ಸಿನಿಮಾದಲ್ಲ?
ಸಿನಿಮಾದಲ್ಲ, ಅದೇ ಸೀಕ್ರೆಟು.
ಅದೇ ಮಾಮೂಲಿ ಆನ್ಲೈನ್ ಸೀಕ್ರೆಟ್ ಅದೇನಾ? ಆನ್ಲೈನ್ ಆನ್ಲೈನ್ ಮದುವೆ ಅಂತ ಅಲ್ಲೇ ಬೋರ್ಡ್ ಹಾಕ್ಬಿಟ್ರಲ್ಲ, ಆನ್ಲೈನ್ ಅಲ್ಲೇ ಅದೇ ಅಣ್ಣ, ಅದೇ ಆನ್ಲೈನ್ ಅಲ್ಲೇ ಮದುವೆ ಆಗೋ ತರ ಒಂದು ಇದು ಅಷ್ಟೇ. ಸಿನಿಮಾ ನೋಡೋಣ, ಇದು ಅದರಲ್ಲಿ ಇನ್ನೂ ಯಾವ್ಯಾವ ತರ ಇದೆ ಅಂತ ಒಂದ್ ಸ್ವಲ್ಪ ಚೆನ್ನಾಗಿ ತೋರಿಸಿದ್ದಾರೆ ನಮ್ಮ ಡೈರೆಕ್ಟರ್.
ನೀವು ಆಮೇಲೆ ಪ್ರಯೋಗ ಮಾಡ್ಬೋದು ನೋಡಿದ್ಮೇಲೆ.
ಇಲ್ಲ, ಅವ್ರು ಬಿಡಲ್ವಲ್ಲ, ಫಸ್ಟ್ ಅವ್ರು ಬಿಡಲ್ಲ.
ಹಂಗೆಲ್ಲ ಒಂದು ಇಪ್ಪತ್ತು ವರ್ಷ ಆಗೋಯ್ತು ನಾವು.
ಆಗೋಯ್ತು, ನಾನ್ ಟ್ರೈ ಮಾಡ ಏನಿಲ್ಲ.
ಅವ್ರು
ಏ ಸೀರಿಯಲ್
ಈ ನಮ್ಮ ಇದಕ್ಕೆ ಹೆಚ್ಚಾಗಿ ನಮ್ಗೆ ಇದು ವಸ್ತು ನನ್ಗೆ ಅನುಭವ ಕಡಿಮೆ, ಎಲ್ಲ ನಮ್ಮ ಚೀರುಂಡೆ ಅವರು ಮಾತಾಡ್ತಾರೆ.
ಮಾತಾಡಿ.
ಅನುಭವ ಯಾವ್ದ್ರಲ್ಲಿ ಕಮ್ಮಿ ಅಂತ ಹೇಳ್ಬಿಟ್ಟು ಕೊಟ್ಟೆ. ಹಲೋ,
ಎಲ್ಲರೂ
ಬರ್ತಿದ್ಯಾ?
ಬರ್ತಾ ಇದೆ.
ಮೊದಲಿಗೆ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರ. ನಾನು ಮೀಡಿಯಾಯಿಂದ ಬಂದಂತ ಹುಡುಗ. ಸೊ ಆನ್ಲೈನ್ ಮದುವೆ Offline ಶೋಭನ ಇದು ಆಕ್ಚುಲಿ ಆನ್ಲೈನ್ ಮದುವೆ ಅನ್ನೋದು ಆನ್ಲೈನಲ್ಲೆಲ್ಲ ಶುರುವಾಗಿದೆ ಕೋವಿಡ್ ಆದ್ಮೇಲೆನೆ. ಯಾಕಂದ್ರೆ ಎಲ್ಲ ಮನೇಲಿ ಆನ್ಲೈನ್ ಸ್ಕೂಲು, ಆನ್ಲೈನ್ ಕ್ಲಾಸಸ್ಸು, ಕೊನೆಗದು ಈಗ ಆನ್ಲೈನ್ ಮದುವೆ ಅಂತ ಒಂದು ಸಿನಿಮಾ ಬಂದು ನಿಂತಿದೆ. ನಾಳೆ ದಿವಸ ಏನೇನಾಗುತ್ತೋ ಗೊತ್ತಿಲ್ಲ. ಸೊ ಆ ಥರ ಏನು ಆಗೋದು ಬೇಡ, ಎಲ್ಲ ಪರಸ್ಪರ ಚೆನ್ನಾಗಿದ್ರೇನೆ ಚಂದ ಅನ್ಸುತ್ತೆ.
ಹ್ಮ್
ಸೊ ಈ ಸಿನಿಮಾಗೆ ಫಸ್ಟ್ ನನಗೆ ಬಂದು ಮಾತಾಡಿದಾಗ, ಇಲ್ಲ ಇದ್ರಲ್ಲಿ ಜಗ್ಗಪ್ಪ ಸುಷ್ಮಾ ಆಕ್ಟ್ ಮಾಡ್ತಿದ್ದಾರೆ ಅಂದಾಗ, ಸರಿ ನಮಗೆ ಇನ್ನೇನ್ ಬೇಕು, ನಮ್ ಟೀಮ್ ಅವರೇ ಇದಾರಲ್ಲ, ಯಾಕಂದ್ರೆ ನಾವೆಲ್ಲ ಒಂದೇ ಬಂಚು, ಒಂದು ಎಂಟು ವರ್ಷ ಸ್ನೇಹಿತರು ನಾವೆಲ್ಲ. ನಾನು, ಜಗ್ಗಪ್ಪ, ಸುಷ್ಮಾ ಎಲ್ಲ ಒಟ್ಟಿಗೆ ರಿಯಾಲಿಟಿ ಶೋಸ್ಗಳಿಂದ ಬಂದವರು. ಸೊ ನಾವಲ್ಲಿ ಸಿನಿಮಾ ಶೂಟ್ ಆಗ್ಬೇಕಾದ್ರೆ ನಾವು ಸಿನಿಮಾ ಶೂಟಿಂಗ್ ಅವ್ರು ಏನ್ ಹೇಳ್ತಾರೋ ಅದಕ್ಕಿಂತ ಸ್ವಲ್ಪ ಇಂಪ್ರೂವೈಸೇಷನ್ ಮಾಡ್ಕೊಂಡು, ನಾನು ಅವನು, ಅವನಿಗೆ ನಾನ್ ಕಾಲು ಹೇಳ್ಕೊಂಡು, ನನಗೆ ಅವ್ನ್ ಕಾಲು ಹೇಳ್ಕೊಂಡು ಮಜಾ ಮಾಡ್ಕೊಂಡು ಸಿನಿಮಾ ಮಾಡಿದೀವಿ. ಅದ್ಭುತವಾಗಿ ಬಂದಿದೆ. ಯಾಕಂದ್ರೆ ನೀವು ಅನ್ಕೊಂಡ್ ನಿಮ್ಗೆ ಗೊತ್ತಿರ್ಬೋದು, ನಾವೆಲ್ಲ ಕಾಮಿಡಿ ಆರ್ಟಿಸ್ಟು. ಸಿನಿಮಾದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕಾಮಿಡಿ ಇದ್ದೇ ಇದೆ. ದಯವಿಟ್ಟು ಸಿನಿಮಾ ರಿಲೀಸ್ ಆಗೋದು ಐದನೇ ತಾರೀಕು, ಥಿಯೇಟ್ರಲ್ಲೇ ಬಂದು ದಯವಿಟ್ಟು ಸಿನಿಮಾನ ನೋಡಿ ಅಂತ ಈ ಮುಖಾಂತರ ಕೇಳ್ಕೊಂತೀನಿ.
ಆ ಸಿನಿಮಾಲಿ ಏನಾಗಿರ್ತೇವಪ್ಪ?
ಸರ್, ಇವ್ರಿಗೆ ಇವ್ರ ಅಣ್ಣ, ಇವರ ತಮ್ಮ, ಬಾಮ್ಮೈದ
ತಮ್ಮ
ಇವನ್ಗೆ ಬಾಬಾ
ಭಾವ ನನ್ನ ಬಾಮೈದನ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಸೊ ನನಗೊಂದು ಪೇರಿದೆ. ಸೊ ಇವರಿಬ್ರು ಹೇಗೆ ಜುಗಲ್ಬಂದಿ ಹೋಗ್ತಿರುತ್ತೋ ಹಾಗೆ ನಾನು ಒಂದು ಹುಡುಗಿನ ಕತೆ ಬೇಡ ಅಲ್ವಾ ಸರ್ ಹೇಳೋದು?
ಹಾ, ಕತೆ ಫುಲ್ ಹೇಳೋದು ಬೇಡ, ಈಗಲೇ
ಏ ಇರ್ಲಿ ಸರ್, ಒಂಚೂರು.
ಹುಡುಗಿ ಬಗ್ಗೆ ಹೇಳೋ.
ಹೇಳ್ಬಿಟ್ರೆ ಥಿಯೇಟರ್ಗೆ ಯಾರು ಬರ್ತಾರೆ ಆಮೇಲೆ?
ಇಲ್ಲ, ರಾಘವಿ ಅಂತ ಹೇಳಿ ಒಂದು ಹುಡುಗಿ ಆಕ್ಟ್ ಮಾಡಿದ್ದಾರೆ. ಸೊ ನನ್ ಪೇರಾಗಿ ಇವರಿಬ್ರು ಆನ್ಲೈನ್ ಅಲ್ಲಿ ಮದ್ವೆ ಆಗ್ತಾರೆ. ಅವ್ರು ನನ್ನನ್ನ ಯಾವ ತರ ಮದ್ವೆ ಆಗ್ತಾರೆ ಅಂತ ಸಿನಿಮಾ ಥಿಯೇಟರ್ ಅಲ್ಲಿ ನೋಡಿದ್ರೇನೆ ಚಂದ. ಆ, ಇನ್ನು ನಮ್ಮ ಕಾಮಿಡಿ ಕಿಲಾಡಿಯ ಗಜೇಂದ್ರ ಅವರು ಕೂಡ ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ. ಮಾವನ್ ಕ್ಯಾರೆಕ್ಟರ್ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ಅವರು ಕುಡ್ಕನ್ ಕ್ಯಾರೆಕ್ಟರ್ ಮಾಡೋದ್ರಲ್ಲಿ ಬಹಳ ಫೇಮಸ್. ಸೊ ಈ ಸಿನಿಮಾದಲ್ಲೂ ಕೂಡ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಆ, ಇನ್ನೇನ್ ಸಿನಿಮಾ ರಿಲೀಸ್ ಆಗ್ತಿದೆ, ತೆರೆಗೆ ತರ್ ತರ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು ಸಿನಿಮಾಗಳನ್ನ ಮಾಡಿ ಅದನ್ನ ಒಂದು ತೆರೆಗೆ ತರೋದು ಎಷ್ಟು ಕಷ್ಟ ಅಂತ ಎಲ್ರಿಗೂ ಗೊತ್ತಿದೆ. ಆ ಇವ್ರು ಹೇಳಿದ್ರು ನಾವಿಕ ದೋಣಿ ಸಾಗಿಸ್ತಾ ಇದಾರೆ ಅಂತ. ದೋಣಿ ತುಂಬಾ ಕಡೆ ತೂತಾಗಿತ್ತು ಮೇಡಮ್. ಮುಚ್ಕೊಂಡ್ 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 ದಡ ತೇರ್ಸಿದ್ದಾರೆ, ಈಗ ಬಂದಿದೆ. ಸೊ ಜನಗಳು ಅದನ್ನ ಆ, ಪ್ರೋತ್ಸಾಹಿಸಿ, ಆರೈಸಿ, ಅರಸಿ ಇನ್ನೊಂದ್ ಸಿನಿಮಾ ಮಾಡ್ಲಿಕ್ಕೆ ಅವ್ರಿಗೆ ಪ್ರೋತ್ಸಾಹ ಕೊಡ್ಬೇಕು. Thank you.
ಮೊದಲನೇದಾಗಿ Online ಮದುವೆ Offline ಶೋಭನ, ಇದೊಂದು full time entertainment and family entertainment comedy cinema. ಇದರಲ್ಲಿ ನಾನು ಯಾವ ತರ ಅನ್ಕೊಂಡಿದ್ದೀನೋ ಆ ತರ ಒಂದು ಜೋಡಿ ಜಗ್ಗಪ್ಪ ಅಂಡ್ ಸುಶ್ಮಿತಾ ನಾನು ಹುಡುಕ್ತಾ ಇದ್ದೆ, ಈ ಆನ್ಲೈನ್ ಮದುವೆಗೆ ಯಾರು ಸೆಟ್ ಆಗ್ತಾರೆ ಅಂತ. ಕರೆಕ್ಟ್ ಆಗಿ ಜಗ್ಗಪ್ಪ ಅಂಡ್ ಸುಶ್ಮಿತಾ ಅವ್ರು ಸಿಕ್ಕಿದ್ದಾರೆ. ಅದರ ಮಧ್ಯದಲ್ಲಿ ಬಾಮೈದ ಒಂದು ಕ್ಯಾರೆಕ್ಟರ್ಗೆ ಸೀರುಂಡೆ ರಘು, ಇವರು ಮೂರ್ ಜನನು ಪೈಪೋಟಿಯಿಂದ ಆಕ್ಟಿಂಗ್ ಮಾಡಿದ್ದಾರೆ. ನಾನು ಏನ್ ಅನ್ಕೊಂಡಿದೀನಿ, ಯಾವ ತರ ಪರ್ಫಾರ್ಮೆನ್ಸ್ ಬೇಕು ಅಂತ ಹಂಡ್ರೆಡ್ ಪರ್ಸೆಂಟ್ ಆ ಸಿನಿಮಾಗೆ ನ್ಯಾಯ ಮಾಡಿಕೊಟ್ಟಿದ್ದಾರೆ ಇವರು.